ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ವಿಕ್ರಾಂತ್ ರೋಣ ಆದ್ಮೇಲೆ vintage Kichcha is back. Suspense, mass, action thriller cinema ಮೂಲಕ Max ಆಗಿ ಸುದೀಪ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇವರ ಈ ಫಿಲ್ಮ್ನ ನೋಡ್ತಾ ಇದ್ರೆ ಅವರ ಹಳೇ ಚಿತ್ರ ಗೂಳಿ ನೆನಪಾಗುತ್ತೆ. ಗೂಳಿ ಚಿತ್ರದಲ್ಲೂ ಸುದೀಪ್ ಅವರು ಏನ್ ಆಕ್ಷನ್ ಮಾಡಿದ್ರು, ಸ್ಟಂಟ್ ಮಾಡಿದ್ರು, ಯಪ್ಪ. ಈಗ ಈ Max ಚಿತ್ರ ನೋಡ್ಬಿಟ್ಟು ಅವರ ಅಭಿಮಾನಿಗಳು ಕೂಡ ಅದೇ ಫೀಲ್ ಮಾಡ್ತಾ ಇದ್ದಾರೆ, ಫುಲ್ ಖುಷ್ ಆಗಿದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಚಿತ್ರಕ್ಕೆ ಒಳ್ಳೆ ರೆಸ್ಪಾನ್ಸ್ ಅಂತೂ ಸಿಗ್ತಾ ಇದೆ. ಜೊತೆಗೆ ಈ ಚಿತ್ರದಿಂದ ಸುದೀಪ್ ಅವರು ದರ್ಶನ್ಗೆ tang ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ Max ಸಕ್ಸಸ್ ಪಾರ್ಟಿಯಲ್ಲಿ ಕಟ್ ಮಾಡಿರುವಂತಹ ಕೇಕ್. ಅಂದ್ರೆ ಆ ಕೇಕ್ ಮೇಲೆ ಕೆಲವೊಂದು ವರ್ಡ್ಸ್ ಅನ್ನ ಬರೆದಿದ್ರು. ಇದರಿಂದ ಈಗ darshan ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಏನಿದು mass boss controversy ಅಂತ ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಕ್ರಿಸ್ಮಸ್ ದಿನ ರಿಲೀಸ್ ಆದ ಸುದೀಪ್ ಅವರ Max cinema super duper opening ಕಂಡಿದೆ. ಎಲ್ಲಾ ಶೋಗಳು ಹೌಸ್ಫುಲ್ ಪ್ರದರ್ಶನ ಕಾಣ್ತಿವೆ. ಹಳೆ ಮಾಸ್ ಕಿಚ್ಚ is back ಅಂತ ಅವರ ಅಭಿಮಾನಿಗಳು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಇದೇ ಸಕ್ಸಸ್ನ ಖುಷಿಯಲ್ಲಿರುವ ಸುದೀಪ್ ತನ್ನ ಪತ್ನಿ ಪ್ರಿಯಾ ಮತ್ತು ಕೆಲವು ಆಪ್ತರ ಜೊತೆಗೆ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ರು. ಆದರೆ ಎಲ್ಲರ ಗಮನ ಸೆಳೆದು ಕಣ್ಣು ಕುಕ್ಕಿದ್ದು ಮಾತ್ರ ಕೇಕ್ ಮೇಲೆ ಬರೆದ ಮೆಸೇಜ್. ಬಾಸಿಸಂ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು. ಇದು ಕೇಕ್ ಮೇಲೆ ಬರ್ಸಿರುವ ಮೆಸೇಜ್. ಇದನ್ನ ಸುದೀಪ್ ಹೇಳಿ ಬರ್ಸಿದ್ರ ಖಂಡಿತ ಗೊತ್ತಿಲ್ಲ, ಅಥವಾ ಸುದೀಪ್ನ ಇಂಪ್ರೆಸ್ ಮಾಡೋಕೆ ಅಂತ ಅವರ ಆಪ್ತರು ಬರ್ಸಿದ್ದ. ಒಟ್ನಲ್ಲಿ ಈ ಕೇಕ್ ಮೇಲಿನ ಮೆಸೇಜ್ ಮಾತ್ರ ವೈರಲ್ ಆಗ್ತಿದೆ. ಕೆಲವರು ಹೇಳೋ ಪ್ರಕಾರ ಇದು ನೇರ ನೇರ ದರ್ಶನ್ಗೆ tang ಕೊಟ್ಟಿರೋದು ಅಂತಾರೆ. ಅಂದ್ರೆ ಈ ಡಿಸೆಂಬರ್ ಇಪ್ಪತ್ತೈದಕ್ಕೆ darshan ಅವರ ಡೆವಿಲ್ ಮೂವಿ ಬರಬೇಕಿತ್ತು. ಆದ್ರೆ darshan ಕೊಲೆ ಆರೋಪ ಹೊತ್ತು ಜೈಲ್ಗೆ ಹೋಗ್ಬೇಕಾಯ್ತು. ಹಾಗಾಗಿ ಅವರ ಡೆವಿಲ್ ಸಿನಿಮಾ ಭವಿಷ್ಯ ಇನ್ನೂ ಅತಂತ್ರ ಸ್ಥಿತಿಯಲ್ಲೇ ಇದೆ. ಆ ಗ್ಯಾಪಲ್ಲಿ ಸುದೀಪ್ ಅವರ Max ಸಿನಿಮಾ ಇಪ್ಪತ್ತೈದಕ್ಕೆ ಅಂದ್ರೆ ಕ್ರಿಸ್ಮಸ್ ದಿನ ರಿಲೀಸ್ ಆಗಿ ಧೂಳೆಬ್ಬಿಸ್ತಿದೆ. ಹಾಗಾಗಿ boss ಅಂದ್ರೆ darshan ಹವಾ ಮುಗೀತು, ಇನ್ನೇನಿದ್ರು ಸುದೀಪ್ ಹವಾ ಅಂತ ಹೇಳೋಕೆ ಈ ಮೆಸೇಜ್ ಬರ್ಸಿದ್ದಾರಾ ಅಂತ ಮಾತಾಡ್ಕೋತಾ ಇದ್ದಾರೆ. ಆದ್ರೆ ಈ ಕೇಕ್ ಮೇಲೆ ಈ ಮೆಸೇಜ್ ಬರ್ಸಿದ್ದು ನಟ ಪ್ರದೀಪ್. ಅವ್ರು ಹೇಳೋ ಪ್ರಕಾರ ಇದು ಯಾರಿಗೂ ಟಾಂಟ್ ಮಾಡೋಕೆ ಬರ್ಸಿರೋ ಮೆಸೇಜ್ ಅಲ್ಲ, ಬದಲಿಗೆ ಇದು Max cinema dialogue. Max maximum mass, ಮಾಸಲ್ಲಿ ಮಾಸ್ಗೆ boss ಅಂತ ಡೈಲಾಗ್ ಇದೆ, ಅದನ್ನೇ ಹೀಗೆ ಬರ್ಸಿದ್ದು ಅಷ್ಟೇ ಅಂತಿದ್ದಾರೆ.
ಸೊ ಆ ಕೇಕ್ ಮೇಲೆ ಬರೆದಂಥ ಲೈನ್ ಇದ್ದಿದ್ದು, ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ. ಇಲ್ಲಿ ಯಾವ ನಟನಿಗೂ ಕೂಡ ಇದನ್ನು ಹೋಲಿಕೆ ಮಾಡಿ ಬರೆದಿದ್ದಂಥದ್ದಲ್ಲ. Max ಚಿತ್ರದಲ್ಲೇ ಬರುವಂಥ ಒಂದು ಸಾಂಗು, ಮ್ಯಾಕ್ಸೇ ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ boss. ಸೊ ಈ ಲೈನನ್ನೇ ಅನುವಾದಿಸಿ ಅದನ್ನೇ ಕೇಕ್ ಮೇಲೆ ಬರೆದಂಥ ಲೈನ್ ಆಗಿತ್ತು.
ಆದರೆ darshan ಅಭಿಮಾನಿಗಳು ಮಾತ್ರ ಇದು ನಮ್ಮ ಬಾಸ್ಗೆ ಟಾಂಗ್ ಕೊಡೋಕೆ ಅಂತಾನೆ ಬರ್ಸಿರೋದು ಅಂತಿದ್ದಾರೆ. ಹಾಗಾಗಿ Max ಸಿನಿಮಾನ ಡಿ boss ಅಭಿಮಾನಿಗಳು ಬ್ಯಾನ್ ಮಾಡಿ ಯಾರೂ ನೋಡಬೇಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡ್ತಿದ್ದಾರೆ. ಜೊತೆಗೆ ಸಿನಿಮಾ ಚೆನ್ನಾಗಿಲ್ಲ, ಅರ್ಧಕ್ಕೆ ಥಿಯೇಟರ್ನಿಂದ ಎದ್ದು ಬಂದ್ವಿ ಅಂತ ಹೇಳುವ ಯಾವುದೋ ಹಳೆ ಇಂಟರ್ವ್ಯೂಗಳನ್ನು ವೈರಲ್ ಮಾಡ್ತಿದ್ದಾರೆ. ಯಾರು ಏನೇ ಹೇಳಿದ್ರೂ ಸುದೀಪ್ ಅವರಂತೂ ಇಂಥ ಚೀಪ್ ಗಿಮಿಕ್ ಮಾಡೋರಲ್ಲ ಅನ್ನೋದಂತೂ ನಿಜ. ಹಾಗಾಗಿ ಈ ಮೆಸೇಜ್ನ ಜಸ್ಟ್ ಡೈಲಾಗ್ ಥರ ನೋಡಬೇಕು ಅಷ್ಟೆ. ಇದೆಲ್ಲದರ ನಡುವೆ Max ಮೂವಿ ಮಾತ್ರ ಮ್ಯಾಕ್ಸಿಮಮ್ ಪಾಸಿಟಿವ್ ರೆಸ್ಪಾನ್ಸ್ ಪಡಿತಾ ಇದೆ. ನಿನ್ನೆ ಫಸ್ಟ್ ಡೇ ಫಸ್ಟ್ ಶೋ ನೋಡೋಕೆ ಸುದೀಪ್ ತನ್ನ ಪತ್ನಿ ಪ್ರಿಯಾ ಮತ್ತೆ ಮಗಳ ಜೊತೆ ನರ್ತಕಿ ಥಿಯೇಟರ್ಗೆ ಬಂದಿದ್ರು. ಈ ವೇಳೆ ಪ್ರಿಯಾ ಸುದೀಪ್ ನರ್ತಕಿ ಥಿಯೇಟರ್ನಲ್ಲಿದ್ದ ದೇವರಿಗೆ ಪೂಜೆ ಮಾಡಿ Max super duper hit ಆಗಲಿ ಅಂತ ಕೇಳ್ಕೊಂಡಿದ್ದಾರೆ. ಇನ್ನು ವಿಜಯ್ ಕಾರ್ತಿಕೇಯ ಮ್ಯಾಕ್ಸ್ಗೆ ಡೈರೆಕ್ಷನ್ ಮಾಡಿದ್ದು, ಚೇತನ್ ಡಿಸೋಜಾ ಆಕ್ಷನ್ ಡೈರೆಕ್ಷನ್ ಮಾಡಿದ್ದಾರೆ. kiccha sudeep ಹತ್ರ ಅದ್ ಹೆಂಗೆ ಸ್ಟಂಟ್ ಮಾಡಿಸಿದ್ದಾರೆ ಅಂದ್ರೆ ಇದು ಇದು ಬೇಕಾಗಿತ್ತು ಸುದೀಪ್ಗೆ ಅಂತ ಎಲ್ಲರೂ ವಾವ್ ಅಂತಿದ್ದಾರೆ. kiccha sudeep, ವರಲಕ್ಷ್ಮಿ ಶರತ್ ಕುಮಾರ್, ಸುನೀಲ್, ಸುಕೃತ, ಸಂಯುಕ್ತ ಹೊರ್ನಾಡ್ ಸಖತ್ತಾಗಿ ಮಿಂಚಿದ್ದಾರೆ ಈ ಚಿತ್ರದಲ್ಲಿ. ಇನ್ನು ಈ ಚಿತ್ರದ ಅರ್ಲಿ ಮಾರ್ನಿಂಗ್ ಶೋ ಕೂಡ ಆರ್ಗನೈಸ್ ಮಾಡಿದ್ರು. ಅಂದ್ರೆ ಬೇರೆ ಇಂಡಸ್ಟ್ರಿ ಅಥವಾ ಬೇರೆ ಭಾಷೆಯ ಚಿತ್ರಗಳ ಹವಾ ತಡೆಯೋಕೆ ಈ ಥರ ಅರ್ಲಿ ಮಾರ್ನಿಂಗ್ ಶೋ ಅರೇಂಜ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಅದು ಇಲ್ಲಿ ವರ್ಕೌಟ್ ಕೂಡ ಆಗಿದೆ. ಇನ್ನು Max ಚಿತ್ರದ biggest strength background music. So Ajaneesh ಲೋಕನಾಥ್ಗೆ full credit ಕೊಡಲೇಬೇಕು. ಪಾಪ ಅಜನೀಶ್ ಯು ಐ ಸಿನಿಮಾದಲ್ಲಿ ಡಬ್ಬಾ ಥರ ಬಿ ಜಿ ಎಂ ಕೊಟ್ಟಿದ್ದಾರೆ ಅಂತ ಹೆಸರು ಹಾಳು ಮಾಡಿಕೊಂಡಿದ್ದ ಅಜನೀಶ್ಗೆ Max ಸಿನಿಮಾ ಬೂಸ್ಟ್ ಕೊಟ್ಟಿದೆ. ಇನ್ನು ಕೊಣನಕುಂಟೆ ಫೋರಂ ಮಾಲ್ನಲ್ಲಿ ಬೆಳಗ್ಗೆನೆ ಹೋಗಿ Max ನೋಡಿಕೊಂಡು ಬರೋಣ ಅಂತ ಹೋದವರಿಗೆ ಶಾಕ್ ಆಗಿತ್ತು. ಯಾಕಂದರೆ ಬೆಳಗ್ಗೆ ಏಳುವರೆಗೆ ಮೂವಿ ಸ್ಟಾರ್ಟ್ ಆಗಿ ಇಂಟರ್ವಲ್ ಆದಾಗ ಸೆಕೆಂಡ್ ಹಾಫ್ ಲೇಟ್ ಆಗಿ ಸ್ಟಾರ್ಟ್ ಆಯಿತು. ಕೇಳಿದರೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ರಂತೆ. ಆಮೇಲೆ ನಿಮ್ಮ ದುಡ್ಡು ನಿಮಗೆ ರಿಟರ್ನ್ ಕೊಡ್ತೀವಿ ಅಂತಾನು ಥಿಯೇಟರ್ನ ಮ್ಯಾನೇಜ್ಮೆಂಟ್ನವರು ಬಂದು ಹೇಳಿದ್ರಂತೆ. ಆಮೇಲೆ ಪೊಲೀಸರು ಬಂದು ಎಲ್ಲ ಕ್ಲಿಯರ್ ಮಾಡಿದ್ರು. ಈ ಥರ ಸುದೀಪ್ ಅಭಿಮಾನಿಗಳು ಆಕ್ರೋಶಗೊಂಡಿದ್ರು.
ಯಾರು ರೆಪ್ರೆಸೆಂಟ್ ಮಾಡ್ತಿಲ್ಲ ಅಂದ್ರೆ
ನನಗೋಸ್ಕರ ನಾನಿದ್ದೀನಿ ಲೇ, ನೀ ವಿಡಿಯೋ ಮಾಡಬೇಡ.
ಅಲ್ಲ, ನಿಮ್ ಕ್ವಶನ್ ಏನು?
ಹಲೋ, ಪಬ್ಲಿಕ್ ವಿಡಿಯೋ ಮಾಡಬಾರ್ದು.
ಓಕೆನಾ? ಖಂಡಿತ ಇಲ್ಲಿ ಎಷ್ಟು ಜನ ಟೂ ತರ್ಟಿ ಸಮಥಿಂಗ್ ಪೀಪಲ್ಸ್ ಇದ್ದೀರಲ್ಲ, ಖಂಡಿತ ಅವ್ರಿಗೆಲ್ರಿಗೂ ರೀಫಂಡ್ ಆಗುತ್ತೆ. ವಿಡಿಯೋ ಬೇಕಾದ್ರೆ ತಗೊಳ್ಳಿ, ನಾನು ಶೂರ್ ನಾನು ನಾನು ಶ್ಯೂರಿಟಿ ಕೊಡ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ರೀಫಂಡ್ ಆಗುತ್ತೆ. ಓಕೆನಾ? Because ಏನಂದರೆ ಆನ್ಲೈನ್ ಪ್ರೊಸೆಸ್ ಆಗಿದೆ, ಇದನ್ನ ಅಮೌಂಟ್ ನಮ್ಗೆ ಇನ್ನೂ ಬಂದಿರಲ್ಲ ಸರ್. ನಾವು ಇವಾಗ ಕೈಯಿಂದ ಕೊಡೋಕೆ ನಮ್ಮ ಹತ್ರ ಅಮೌಂಟ್ ಮಾರ್ನಿಂಗ್ ಮನಿ ಇಲ್ಲ. ಓಕೆನಾ? ಅದು ಅಮೌಂಟ್ ಬಂದಿರಲ್ಲ ನಮ್ಮ ಹತ್ರ. ಸೊ ನಾವೇನು ಮಾಡಬೇಕು, ನಾವು ಬುಕ್ ಮೈ ಶೋಗೆ ಇಮಿಡಿಯೇಟ್ ಆಗಿ ಹಾಕಿದ್ವಿ, ಪಿ we are ನಮ್ಮದು ಪ್ಲಾಟ್ಫಾರ್ಮ್ ಇಮಿಡಿಯೇಟ್ ಹಾಕಿದ್ವಿ. ಯಾರ್ಯಾರು ನಿಮ್ಗೆ ಅಮೌಂಟ್ ರಿಸೀವ್ ಆಗಿದೆ ಈ ಮೂವಿದು ಇಮಿಡಿಯೇಟ್ ಆಗಿ ರೀಫಂಡ್ ಮಾಡಿ ಅಂತ ಹೇಳಿದ್ದೀನಿ. ನಮ್ಮ ಕಡೆಯಿಂದ ಎಲ್ಲ ಫಾಲೋ ಅಪ್ ಮಾಡಿದ್ವಿ, ಖಂಡಿತ ಆಗುತ್ತೆ ಸರ್, ಖಂಡಿತ.
ಸರ್, ಒಂದ್ ನಿಮಿಷ, ಒಬ್ರು ಒಬ್ರು ಇವಾಗ ಇಲ್ಲಿ ರೀಫಂಡ್ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ ಯಾರಾದ್ರೂ.
ಇನ್ನು Max ಸಿನಿಮಾ ಬಗ್ಗೆ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಅದೇನಂದ್ರೆ, ಯು ಐ ಚಿತ್ರದಲ್ಲಿ ಉಪೇಂದ್ರ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಸೊ Max ಅಲ್ಲಿ ಸಮಾಜಕ್ಕೆ ಏನಾದರೂ ಮೆಸೇಜ್ ಕೊಟ್ಟಿದ್ದಾರಾ ಸುದೀಪ್ ಅವರು ಅಂತ ಕೇಳ್ತಾ ಇದ್ದಾರೆ. ಒಟ್ನಲ್ಲಿ ಸುದೀಪ್ ಸರ್ ನೀವು ಇದೇ ಥರ ಆಕ್ಷನ್ ಫಿಲ್ಮ್ ಮಾಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಕನ್ನಡದಲ್ಲಿ ಇಯರ್ ಎಂಡ್ಗೆ ಒಳ್ಳೊಳ್ಳೆ ಚಿತ್ರಗಳು ರಿಲೀಸ್ ಆಗಿವೆ. ಅದರಲ್ಲಿ ಒಂದು ಮಸ್ತ್ ಜಬರ್ದಸ್ತ್ suspense full action ಥ್ರಿಲ್ಲರ್ ಚಿತ್ರ Max ರಿಲೀಸ್ ಆಗಿದೆ. ರಾಜ್ಯದಲ್ಲಿ ಸುಮಾರು ಮುನ್ನೂರು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದ್ದು, ಬೆಂಗಳೂರಲ್ಲಿ ನೂರ ಐವತ್ತು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ Max. ಎಲ್ಲ ಕಡೆ ಹೌಸ್ಫುಲ್ ನಡೀತಾ ಇದೆ. ನೀವಿನ್ನೂ ನೋಡಿಲ್ಲ ಅಂದರೆ ಥಿಯೇಟರ್ಗೆ ಹೋಗಿ ನೋಡ್ಕೊಂಡು ಬನ್ನಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.